ವೀಕ್ಷಕರೇ, ಪುರಾಣ ಪೂರಣದ ಈ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಮಹಾಭಾರತದ ಅಪರೂಪದ ಅಪೂರ್ವವಾದಂತಹ ಪಾತ್ರ ಅಭಿಮನ್ಯುವಿನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಅಭಿಮನ್ಯು ಸ್ಥಿತೋ ಗರ್ಭೆ ದಿವ್ಯ ಜ್ಞಾನಯುತೋ ಶೃಣು ರಹಸ್ಯಂ ಚಕ್ರವ್ಯೂಹಸ್ಯ ಸಂಪೂರ್ಣಂ ಅಸತ್ಯತ. ಅಭಿಮನ್ಯು ಹೆಸರು ಕೇಳುವಾಗಲೇ ಕಿವಿಯೊಳಗಡೆ ಸ್ಫುರವಾಗಿ ಮರ್ದನಿಸುವಂತಹ ಧ್ವನಿ. ಅದೆಷ್ಟೋ ಅಧಿರಥ ಮಹಾರಥರಿಗೆ ಸವಾಲೊಡ್ಡಿ ರಣರಂಗದಲ್ಲಿ ಸಿಡಿಲ ಮರಿಯಂತೆ ಸಂಚಲಿಸಿ ತನ್ನ ಹೆಸರು ಸೂರ್ಯ ಚಂದ್ರರಿರುವರೆಗೂ ಜನರ ಬಾಯಲ್ಲಿ ಉಳಿದಂತೆ ಮಾಡಿದಂತಹ ಮಹಾಪರಾಕ್ರಮಿ. ಕೃಷ್ಣನ ಅಳಿಯನಾದ ಇವನಿಗೆ ಕಾರ್ಷ್ಣಿ ಎನ್ನುವ ಹೆಸರು ಕೂಡ ಇದೆ. ಮಹಾಪರಾಕ್ರಮಿ ಗಾಂಡೀವಿ ಅರ್ಜುನನಿಗೆ ಸುಭದ್ರೆಯಿಂದ ಜನಿಸಿದವನೇ ಅಭಿಮನ್ಯು. ಒಂದೊಮ್ಮೆ ಕೃಷ್ಣನು ಸುಭದ್ರೆಗೆ ಚಕ್ರವ್ಯೂಹದ ಕುರಿತಾಗಿ ವಿವರಿಸುತ್ತಿದ್ದಾಗ ಕೇಳುವಲ್ಲಿಯೇ ನಿದ್ರೆಗೆ ಜಾರಿದ ಸುಭದ್ರೆಯ ಗರ್ಭದೊಳಗಿಂದ ಅಭಿಮನ್ಯು ಕೃಷ್ಣ ವಿವರಿಸುತ್ತಿದ್ದ ಚಕ್ರವ್ಯೂಹದ ಪ್ರವೇಶದ ಬಗೆಗೆ ಪ್ರತಿಕ್ರಿಯಿಸುತ್ತಿದ್ದನಂತೆ. ಇದನ್ನು ಕಂಡ ಕೃಷ್ಣ ತನ್ನ ವಿವರಣೆಯನ್ನು ಅಲ್ಲಿಗೆ ನಿಲ್ಲಿಸಿದ. ಇಂದಿಗೂ ನಮ್ಮಲ್ಲಿ ಅನೇಕರಿಗೆ ಈ ಪ್ರಶ್ನೆ ಕಾಡ್ತಾ ಇದೆ. ಅದೇನಂದ್ರೆ, ಅಭಿಮನ್ಯು ಅರ್ಜುನನ ಮಗನಾಗಿದ್ರೂ ಕೃಷ್ಣ ಆತನಿಗೆ ಚಕ್ರವ್ಯೂಹದ ಸಂಪೂರ್ಣ ಮಾಹಿತಿಯನ್ನು ಏಕೆ ತಿಳಿಸಲಿಲ್ಲ ಎನ್ನುವುದು. ಇದರ ಹಿಂದೆ ಒಂದು ಮಹತ್ತರವಾದ ಕಾರಣವಿತ್ತು. ಅಭಿಮನ್ಯು ವಾಸ್ತವದಲ್ಲಿ ಬೇರಾರೂ ಆಗಿರಲಿಲ್ಲ, ಬದಲಿಗೆ ಕೃಷ್ಣನಿಂದ ಹತನಾದ ಕೃಷ್ಣನ ಸ್ವಂತ ಸೋದರ ಮಾವ ಕಂಸನ ಪುನರ್ಜನ್ಮ. ಈ ವಿಚಾರ ಕೃಷ್ಣನಿಗೆ ನಿಖರವಾಗಿಯೇ ತಿಳಿದಿತ್ತು. ಆದ್ದರಿಂದಲೇ ಕಂಸನ ಪ್ರತಿಜ್ಞೆಯಂತೆ ಹೇಗೆ ಅಳಿಯನಾದ ಕೃಷ್ಣನಿಂದ ತಾನು ಹತನಾಗಿದ್ದನೋ ಅದೇ ಮಾದರಿಯಲ್ಲಿ ಅಳಿಯನಾಗಿಯೇ ಹುಟ್ಟಿ ಕೃಷ್ಣನ ಪ್ರಾಣಕ್ಕೆ ಕುತ್ತು ತರುವುದೇ ಆತನ ಪೂರ್ವ ಸಂಕಲ್ಪವಾಗಿತ್ತು. ಅಷ್ಟಕ್ಕೂ ಕಂಸನೂ ಕೂಡ ಕಾಲನೇಮಿ ಎನ್ನುವ ರಾಕ್ಷಸನ ಪುನರ್ಜನ್ಮವೇ ಆಗಿದ್ದ. ಹಿಂದೆ ವಿಷ್ಣುವಿಂದ ಹತನಾಗಿದ್ದ ಕಾಲನೇಮಿಯ ಪ್ರತಿಜ್ಞೆಯಂತೆ ಮುಂದಿನ ಮೂರು ಜನ್ಮಗಳಲ್ಲಿ ವಿಷ್ಣುವಿನ ಅವತಾರವಾದ ಕೃಷ್ಣನನ್ನು ಕೊಲ್ಲುವುದಕ್ಕೆ ಕಂಸನಾಗಿ, ಅಭಿಮನ್ಯುವಾಗಿ, ಕೌಂಡ್ಲಿಕನಾಗಿ ಬರುವ ಸಂಕಲ್ಪದ ಬಗ್ಗೆ ಕೃಷ್ಣನಿಗೆ ಮೊದಲೇ ಅರಿವಿತ್ತು. ಆದ್ದರಿಂದಲೇ ಅವನು ಅಭಿಮನ್ಯುವಿನ ಸಾವನ್ನು ಚಕ್ರವ್ಯೂಹದಲ್ಲೇ ರೂಪಿಸಿದ್ದ. ಇನ್ನು ಅಭಿಮನ್ಯು ಮಹಾಭಾರತ ಯುದ್ಧದಲ್ಲಿ ಪಾಲ್ಗೊಂಡಿದ್ದ ಅದರ ಪರಿಯ ಬಗ್ಗೆ ನಮಗೆಲ್ರಿಗೂ ತಿಳಿದೇ ಇದೆ. ಮುಖದ ಮೇಲೆ ಮೀಸೆಯು ಮೂಡದ ಬಾಲಕನೊಬ್ಬ ಕೌರವ ಸೇನೆಯ ಮಹಾತಂತ್ರದ ಪದ್ಮವ್ಯೂಹವನ್ನು ಕೆಚ್ಚದೆಯಿಂದ ಭೇದಿಸಿದ. ಅಷ್ಟು ಮಾತ್ರವಲ್ಲ, ಕೌರವ ಸೇನೆಯೊಳಗಿದ್ದ ಮಹಾಪರಾಕ್ರಮಿಗಳ ರುಂಡವನ್ನು ಚೆಂಡಾಡಿದ. ಈ ಪೋರನಿಂದ ಹತನಾದವರಲ್ಲಿ ದುರ್ಯೋಧನನ ಪುತ್ರನಾದ ಲಕ್ಷಣಕುಮಾರನು ಒಬ್ಬನು.
ಇವನಲ್ಲದೆ ಅಂಬಷ್ಟ, ಆಲಂಬುಸ, ಅಶ್ಮಕ, ಆಗ್ನೇಯ ಕೋಸಲ, ಚಂದ್ರಕೇತು, ಜಯಸೇನ, ಬೃಹತ್ಫಲ, ಮಾಗಧ, ರುಕ್ಮಕೇಶ, ವಸಾತಿ, ಸುವರ್ಚಸ್ ಇನ್ನೂ ಹಲವಾರು ರಣವಿಕ್ರಮರು ಈತನಿಂದಲೇ ಹತರಾಗಿದ್ರು. ಗಾಢ ಚತುರತೆಯಿಂದ ನಿರ್ಮಿತವಾಗಿದ್ದ ಚಕ್ರವ್ಯೂಹವನ್ನು ಭೇದಿಸಿ ಹೊರಬರುವ ನೈಪುಣ್ಯತೆ ಪಾಂಡವರಲ್ಲಿ ಅರ್ಜುನನಿಗೆ ಮಾತ್ರ ಇತ್ತು. ಆದ್ದರಿಂದಲೇ ಕೌರವ ಸೇನೆಯ ಮಹಾರಥಿಗಳು ಯೋಜನೆಯನ್ನು ರೂಪಿಸಿ ಅಭಿಮನ್ಯು ಚಕ್ರವ್ಯೂಹ ಪ್ರವೇಶಿಸುವ ವೇಳೆಗೆ ಸಂಶಪ್ತಕರನ್ನು ಅರ್ಜುನನೊಂದಿಗೆ ಯುದ್ಧಕ್ಕೆ ಕಳುಹಿಸಿ ಅಭಿಮನ್ಯುವಿನ ರಕ್ಷಣೆಗೆ ಯಾರೂ ಬರದಂತೆ ಮಾಡಿದ್ರು. ದ್ರೋಣ, ಕೃಪಾಚಾರ್ಯ, ಕರ್ಣ ಮೊದಲಾದ ಆರು ಮಹಾರಥಿಗಳಿಂದ ರಥಹೀನನಾಗಿ ಹೋರಾಡುತ್ತಿದ್ದ ಅಭಿಮನ್ಯು ವೀರಾವೇಶದಿಂದ ವ್ಯೂಹದೊಳಗಡೆ ಮಿಂಚಿನಂತೆ ಸಂಚಲಿಸಿ ಬಹುಪಾಲು ಚಕ್ರವ್ಯೂಹವನ್ನೇ ಭೇದಿಸಿಬಿಟ್ಟ. ಅಸಹಾಯಕನಾಗಿದ್ದ ಅಭಿಮನ್ಯುವನ್ನು ಜಯದ್ರಥ, ಕೃತವರ್ಮ ಮೊದಲಾದವರು ಸೇರಿ ವ್ಯೂಹದೊಳಗಡೆನೆ ಹತ್ಯೆ ಮಾಡಿಬಿಟ್ರು. ಅಭಿಮನ್ಯು ವಿರಾಟ ರಾಜನ ಮಗಳಾದ ಉತ್ತರೆಯನ್ನು ವಿವಾಹವಾಗಿದ್ದ. ಅಷ್ಟೇ ಅಲ್ಲದೆ ದುರ್ಯೋಧನನ ಮಗನಾದ ಲಕ್ಷಣ ಕುಮಾರನಿಗೆ ಗೊತ್ತು ಮಾಡಿದ್ದಂತಹ ಬಹರಾಮನ ಮಗಳು ವತ್ಸಲೆಯನ್ನು ಘಟೋತ್ಕಜನ ಮಾಯಾಬಲದಿಂದ ಅಪಹರಿಸಿ ವಿವಾಹವಾಗಿದ್ದ. ಅಭಿಮನ್ಯುವಿಗೆ ಉತ್ತರೆಯಿಂದ ಪರೀಕ್ಷಿತ ಎನ್ನುವಂತಹ ಪುತ್ರನೂ ಇದ್ದ. ಈತನೇ ಮುಂದೆ ಯುಧಿಷ್ಠಿರನ ನಂತರದ ಅವಧಿಯಲ್ಲಿ ಹಸ್ತಿನಾವತಿಯ ಅರಸನಾದ. ಇಂದಿಗೂ ನಮ್ಮಲ್ಲಿ ಅದೆಷ್ಟೋ ಜನರಿಗೆ ಸಾಧನೆಗೆ ಸಮಯವೇ ಇಲ್ಲ ಎನ್ನುವ ಕಾರಣಗಳಿವೆ. ಆದರೆ ಅಭಿಮನ್ಯುವಿನ ಕಥೆಯಿಂದ ನಮಗೆಲ್ಲರಿಗೂ ಬೇಕಾದ ಬದುಕಿನ ಪಾಠ ಏನಂದ್ರೆ, ಆಯುಷ್ಯದ ಅತೀ ಚಿಕ್ಕ ಪಾಲು ನಮ್ಮ ಬದುಕಿಗಿದ್ರು ಆ ನಿರ್ದಿಷ್ಟ ಅವಧಿಯಲ್ಲಿ ಸಾಧಿಸುವ ಛಲವೊಂದಿದ್ರೆ ಯಾರು ಬಂದ್ರೂ ಎಂತಹ ವ್ಯೂಹವಿದ್ರೂ ಭೇದಿಸಬಹುದು. ಕೊನೆಯ ಉಸಿರಿರುವವರೆಗೆ ಛಲ ಬಿಡದೆ ಹೋರಾಡಿ ರಣಕಲಿಗಳ ಮುಂದೆ ಎದೆಯೊಡ್ಡಿ ವೀರಮರಣ ಪಡೆದ ಅಭಿಮನ್ಯು ಎಂದೆಂದಿಗೂ ಪುರಾಣ ಇತಿಹಾಸದಲ್ಲಿ ಶಾಶ್ವತ. ಇದರೊಂದಿಗೆ ಪುರಾಣ ಪೂರಣದ ಆ ಅಕ್ಷರಕ್ಕೆ ಸಮರ್ಥ ಆಯ್ಕೆ ಅಭಿಮನ್ಯು.